ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಇಲ್ಲಿ ನಿಮಗೆ ಡಿಸ್ಪ್ಲೇನಲ್ಲಿ ಕಾಣ್ತಾ ಇರೋಂತಹ ಒಂದು ಈ ಒಂದು ವಶೀಕರಣ ಯಂತ್ರ ಏನಿದೆ ವೀಕ್ಷಕರೇ, ಇದು ಅತ್ಯಂತ ಪವರ್ಫುಲ್ ವಶೀಕರಣ ಯಂತ್ರ. ಯಾರನ್ನ ಬೇಕಾದರೂ ನೀವು ಸುಲಭವಾಗಿ ನಿಮ್ಮ ಬಳಿ ಸೆಳೆಯುವಂತಹ ಒಂದು ಅತ್ಯದ್ಭುತವಾದಂತಹ ಒಂದು ವಶೀಕರಣ ಯಂತ್ರ. ಹೇಗೆ ಇದು ನಿಮಗೆ ಕೆಲಸ ಮಾಡುತ್ತೆ ಅನ್ನೋಂಥದ್ದನ್ನು ಹೇಳಬೇಕಂದ್ರೆ ವೀಕ್ಷಕರೇ, ನೋಡಿ, ನೀವು ರಾತ್ರಿ ಹೊತ್ತು ಮಲಗುವಂತಹ ಸಮಯದಲ್ಲಿ ನಿಮ್ಮ ತಲೆ ದಿಂಬಿನ ಕೆಳಭಾಗದಲ್ಲಿ ಈ ಯಂತ್ರವನ್ನು ನೀವು ಇಟ್ಕೊಂಡು ಮಲಗಿದ್ರೆ ವೀಕ್ಷಕರೇ, ಬೆಳಿಗ್ಗೆ ಅನ್ನೋಷ್ಟರಲ್ಲಿ ನಿಮಗೆ ಯಾರು ನಿಮಗೆ ಇಷ್ಟಪಟ್ಟಿದ್ದೀರಾ, ಯಾರು ನಿಮ್ಮಿಂದ ದೂರ ಆಗಿದ್ದಾರೆ ಅಂಥವರು ನಿಮ್ಮ ಬಳಿ ಸುಲಭವಾಗಿ ನಿಮ್ಮ ಬಳಿ ವಶ ಆಗೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ. ಹಾಗಾದರೆ ಯಾವ ರೀತಿ ಮಾಡಬೇಕಪ್ಪ ಈ ತಂತ್ರ ಅನ್ನೋಂಥದ್ದಾದರೆ ನೋಡಿ, ಮೊದಲಿಗೆ ಒಂದು ಅರಳಿ ವೃಕ್ಷದ ಎಲೆಯನ್ನು ತೆಗೆದುಕೊಳ್ಳಿ, ಆಯಿತಾ? ಅರಳಿ ವೃಕ್ಷದ ಎಲೆಯನ್ನು ತೆಗೆದುಕೊಂಡು ಅದರ ಮೇಲ್ಭಾಗದಲ್ಲಿ ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇರೋಂತಹ ಒಂದು ಈ ಯಂತ್ರವನ್ನು ನೀವು ಆ ಅರಳಿ ವೃಕ್ಷದ ಎಲೆಯ ಮೇಲ್ಭಾಗದಲ್ಲಿ ನೀವು ಇದನ್ನು ಆ ರೀತಿ ಬರ್ಕೊಳ್ಳಿ ವೀಕ್ಷಕರೇ. ಆ ಯಂತ್ರವನ್ನು ನೀವು ಬರೆದ್ಬಿಟ್ಟು ನಿಮ್ಮ ತಲೆ ದಿಂಬಿನ ಕೆಳಭಾಗದಲ್ಲಿ, ಅಂದರೆ ನೀವು ರಾತ್ರಿ ಮಲಗುವಾಗ ನಿಮ್ಮ ತಲೆ ದಿಂಬಿನ ಕೆಳಭಾಗದಲ್ಲಿ ಓಂ ಕ್ಲೀಂ ವಶಂ ಪಟ್ ಸ್ವಾಹ ಅನ್ನಂತಹ ಒಂದು ಮಂತ್ರವನ್ನು ಹನ್ನೊಂದು ಬಾರಿ ಮನಸ್ಸಿನಲ್ಲಿ ಉಚ್ಚಾರಣೆ ಮಾಡಿಕೊಂಡು ಆ ಯಂತ್ರವನ್ನು ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ನೀವು ಮಲ್ಕೊಳ್ಳಿ ವೀಕ್ಷಕರೇ, ಆಯಿತಾ? ಅವ್ರು ಎಂಥ ಬಲಿಷ್ಠರೇ ಇರಲಿ, ಯಾವುದೇ ಇರಲಿ, ಎಂಥದ್ದೇ ಜಾಗದಲ್ಲಿ ಇರಲಿ ಅವರು, ಆಯಿತಾ, ಸುಲಭವಾಗಿ ನಿಮ್ಮ ಬಳಿ ವಶ ಆಗ್ತಾರೆ. ಹಾಗೆ ಬೆಳಿಗ್ಗೆ ಎದ್ದ ಕೂಡಲೇ ಆ ಒಂದು ಯಂತ್ರವನ್ನು ನಿಮ್ಮ ತಲೆದಿಂಬಿನಿಂದ ತೆಗೆದುಬಿಟ್ಟು ವೀಕ್ಷಕರೇ, ಅದನ್ನು ನೀವು ಹರಿಯುವಂತಹ ನೀರಿಗೆ ನೀವು ಅದನ್ನು ಪ್ರೋಕ್ಷಣೆಯನ್ನು ಮಾಡಬೇಕು, ಆಯಿತಾ? ಹರಿಯುವಂಥ ನೀರಿಗೆ ನೀವು ಅದನ್ನು ತಗೊಂಡೋಗಿ ವಿಸರ್ಜನೆ ಮಾಡಿಬಿಟ್ಟು ಬಂದು ನೋಡಿ ವೀಕ್ಷಕರೇ, ನಿಮ್ಮ ಕೆಲಸ ಯಾವ ರೀತಿ ಆಗಿರುತ್ತದೆ ಅನ್ನೋಂಥದ್ದು ನಿಮಗೆ ಗೊತ್ತಿರ್ತದೆ, ಆಯಿತಾ? ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.